ಅದು ಮಾನವನಿಂದ ನಿರ್ಮಿತವಾದಂತಹ ದೇಶದ ಎರಡನೇ ಅತಿದೊಡ್ಡ ಗುಂಬಜ್. ಈ ಗುಮ್ಮಟದಲ್ಲಿ ಪ್ರತಿ ಶಬ್ದವು 7 ಬಾರಿ ಪ್ರತಿಧ್ವನಿಸುತ್ತದೆ. ಇದು ಯಾವುದೇ ಕಂಬಗಳ ಆಧಾರವಿಲ್ಲದೆ ದೇಶದ ಅತಿದೊಡ್ಡ ಗುಮ್ಮಟವಾಗಿದೆ. ಇಲ್ಲಿ ಒಂದು ರಹಸ್ಯಮಯ ಮಾಳಿಗೆ ಕೂಡ ಇದೆ. ಅದನ್ನ ತೋರಿಸೋದಕ್ಕೂ ಮುಂಚೆ
ಕನ್ನಡನೇ ಮಾತು, ಕನ್ನಡನೇ ಮಾತೃ. ಜೀವ ಕೊಟ್ಟವಳು ತಾಯಿ ಆದ್ರೆ ಜೀವನ ಕೊಟ್ಟವಳು ಕನ್ನಡ ತಾಯಿ.
ನಮಸ್ಕಾರ ದೇವರು, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ DK ಕನ್ನಡಿಗ ಧ್ವನಿ ಯೂಟ್ಯೂಬ್ ಚಾನೆಲ್ ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಮೊದಲ ಮಳೆಯಂತೆ ಎದೆಗೆ ಇಳಿದೆ.
ಸ್ನೇಹಿತರೆ, ನಾವಿವತ್ತು ಗುಮ್ಮಟ ನಗರಿ ಬಯಲುಸೀಮೆ ಪ್ರದೇಶ ಎಂದು ಹೆಸರುವಾಸಿಯಾಗಿರುವಂತಹ ಬಿಜಾಪುರದಾಗ ಅದೀವಿ. ಸೊ ಈ ಬಿಜಾಪುರದಲ್ಲಿರುವಂತಹ ಗೋಲ್ ಗುಂಬಜದ ಪ್ರತಿಯೊಂದು ವಿಶಿಷ್ಟತೆಯನ್ನ ನಾ ಈ ವಿಡಿಯೋದಾಗ ಹೇಳ್ತಾ ಹೋಗ್ತೀನಿ. ಸೊ ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಂಗ ಪೂರ್ತಿಯಾಗಿ ನೋಡ್ರಿ. ಸ್ನೇಹಿತರೆ, ನೀವೇನಾದ್ರೂ ಬಿಜಾಪುರ ಗೋಲ್ ಗುಮ್ಮಟಕ್ಕ ವಿಸಿಟ್ ಮಾಡ್ಬೇಕಂತ ಅನ್ಕೊಂಡಿದ್ರಂದ್ರ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಓಪನ್ ಇರ್ತೈತಿ. ಅಷ್ಟ್ರೊಳಗ ನೀವು ಯಾವಾಗ ಬೇಕಾದ್ರೂ ಹೋಗಿ ನೋಡ್ಬೋದು. ಈ ಒಂದು ಗೋಲ್ ಗುಂಬಜ್ ನೋಡ್ಬೇಕಂದ್ರ 25 ರೂಪಾಯಿ ಟಿಕೆಟ್ ಇರ್ತೈತಿ. ಸೊ ನೀವು ತಗೊಂಡು ನೋಡ್ಬೋದು. ಮತ್ತೆ ಮುಂದ ಮ್ಯೂಸಿಯಂ ಇರ್ತೈತಿ, ಅಲ್ಲಿ ಕೂಡ 5 ರೂಪಾಯಿ ಟಿಕೆಟ್ ನ ತಗೊಂಡು ಮ್ಯೂಸಿಯಂ ನ ನೋಡ್ಬೋದು. ವಿದೇಶಿಗರಿಗೆ 300 ರೂಪಾಯಿ ಇರ್ತೈತಿ. ವಿದೇಶಿಗರು ಯಾಕೆ 300 ರೂಪಾಯಿ, ಭಾರತೀಯರು ಯಾಕ 25 ರೂಪಾಯಿ ಅಂದ್ರ ಹಿಂದಿನ ಕಾಲದಾಗ ಅವ್ರು ನಮ್ ಮ್ಯಾಗ ಜಾಸ್ತಿ ಟ್ಯಾಕ್ಸ್ ಅನ್ನ ಏರ್ತಾ ಇದ್ರು. ಸೊ ಹಂಗಾಗಿ ಇವ್ರಿಗೆ ಕೂಡ ನಾವ್ ಇವಾಗ ಜಾಸ್ತಿ ಟ್ಯಾಕ್ಸ್ ನ ಹಾಕಕತ್ತೀವಿ ಅಂತಂದ ಹೇಳ್ಬೋದು. ಅದೇನೇ ಇರ್ಲಿ, ಸೊ ವಿಡಿಯೋನ ಪೂರ್ತಿಯಾಗಿ ನೋಡೋಣ್ರಿ. ಇಲ್ಲಿ ಕಾಣಿಸ್ತೈತಲ್ಲ, ಇದು ಫಿರಂಗಿ. ಇದು ಬಿಜಾಪುರದ ಆದಿಲ್ ಶಾಹಿಗಳ ಕಾಲದ ಅಂತ ಹೇಳ್ಬೋದು. ಈ ಮ್ಯೂಸಿಯಂ ಏನ್ ಕಾಣಿಸ್ತದಲ್ಲ, ಈ ಮ್ಯೂಸಿಯಂ ಪಕ್ಕದಾಗ ಒಂದ್ ದಾರಿ ಐತಿ. ಸೊ ಆ ದಾರಿ ಹಿಡ್ಕೊಂಡು ಸ್ಟ್ರೇಟ್ ಹೋದ್ರಂದ್ರ ನಮಗ ಗೋಲ್ ಗುಂಬಜ್ ಸಿಗ್ತೈತಿ. ಸ್ನೇಹಿತರೆ, ನಿಮ್ಗಾಗಲೇ ಕಾಣಿಸ್ತಾ ಇರ್ಬೋದು, ಇದೆ ನೋಡ್ರಿ ಗೋಲ್ ಗುಂಬಜ್. ನಾವಾಗ ಅದ್ರ ನಿಯರ್ ಆದಿವಿ. ವಯಸ್ಸಾದವ್ರಿಗೆ, ಹ್ಯಾಂಡಿಕ್ಯಾಪ್ಟ್ ಇದ್ದವ್ರಿಗೆ, ಅಡ್ಡಾಡಕ್ ಆಗಂಗಿಲ್ಲ ಅಂತವ್ರಿಗೆ ಇಲ್ಲಿ ವ್ಯಾನ್ಗಳದಾವು. ಇದನ್ನ ಬಳಸ್ಕೊಂಡು ನಾವು ಗೋಲ್ ಗುಂಬಜ್ ವರೆಗೂ ಹೋಗ್ಬೋದು. ಅದರ ಸೌಲಭ್ಯ ಕೂಡ ಸರ್ಕಾರ ಒದಗಿಸ್ಕೊಟ್ಟೈತಿ. ಸೊ ಅದಕ್ಕ ಸಪರೇಟ್ ಆಗಿ ಅಮೌಂಟ್ ನ ಪೇ ಮಾಡ್ಬೇಕಾಗುತ್ತೆ. ಸೊ ನಾವು ಗಾಡಿಯನ್ನ ತಗೊಳಿಲ್ಲ, ಹಂಗ ನಡ್ಕೊಂತ ಹೋದ್ವಿ. ಈ ವಿಶ್ವ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಗೋಲ್ ಗುಂಬಜ್ ಪಕ್ಕದಾಗ ಒಂದು ಮಸೀದಿಯನ್ನ ಕಟ್ಟಲಾಗೈತಿ. ಸೊ ಇದ್ರೊಳಗ ವಿಜಯಪುರದ ಆದಿಲ್ ಶಾಹಿಗಳು ನಮಾಜನ್ನ ಮಾಡ್ತಾ ಇದ್ರು, ಅಂದ್ರ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತಂದ ಹೇಳ್ಬೋದು. ಗುಂಬಜಿನ ಗೋಡೆಯ ಹೊರಭಾಗದ ಮೇಲ್ಮೈ ಭಾಗಕ್ಕ ಕಬ್ಬಿಣದ ಡಿಸೈನ್ ಮಾಡಲಾಗೈತಿ. ಅದನ್ನ ಯಾಕೆ ಡಿಸೈನ್ ಮಾಡಲಾಗೈತಿ ಅಂದ್ರೆ ಗುಡುಗು ಸಿಡಿಲಿಗೆ, ಪ್ರಕೃತಿ ವಿಕೋಪಗಳಿಗೆ ಈ ಗೋಲ್ ಗುಂಬಜ್ ತುತ್ತಾಗಬಾರ್ದು ಅಂತಂದ ಈ ಮಿಂಚಿನ ವೇಗವನ್ನ ತಡೆಯಕ ಆ ಒಂದು ಕಬ್ಬಿಣದ ಲೇಪನ ಮಾಡಲಾಗೈತಿ. ಸೊ ಇದ್ರ ಮುಂದ ಗುಂಬಜ್ ಮುಂದ್ಗಡೆ ಒಂದು ಪುಷ್ಕರ ಬಾವಿ ಸಿಗ್ತೈತಿ. ಸೊ ಆ ಬಾವಿಯಾಗ ನೀರ್ ತುಂಬಿಕೊಂಡಿರ್ತೈತಿ. ಅಲ್ಲಿಂದ ಕೈಕಾಲ್ ಮರ ತೊಳ್ಕೊಂಡು ಆದಿಲ್ ಶಾಹಿಗಳು ಗೋರಿಗಳಿಗೆ ಅಥವಾ ಗೋಲ್ ಗುಂಬಜ್ ಒಳಗಡೆ ಅಥವಾ ಪ್ರಾರ್ಥನಾ ಮಂದಿರಕ್ಕ ಹೋಗ್ತಾ ಇದ್ರು ಅಂತಂದ ಸೊ ಹೇಳ್ಬೋದು.
ಈ ಗೋಲ್ ಗುಂಬಜ್ ನಾಲ್ಕು ಭಾಗಕ್ಕ ನಾಲ್ಕು ಎತ್ತರದ ಮಿನಾರ್ಗಳನ್ನ ಒಳಗೊಂಡೈತಿ. ಆ ಮಿನಾರ್ಗಳನ್ನ ಬಳಸಿಕೊಂಡು ಪ್ರವಾಸಿಗರು ಮೇಲೆ ಹತ್ತಿ ಅಲ್ಲಿರುವಂತ ಗೋಲ್ ಗುಂಬಜ್ ಒಳಗಡೆ ಇರುವಂತ ಪಿಸುಗುಡುವ ಗ್ಯಾಲರಿಯನ್ನ ನೋಡಬಹುದು. ಸೊ ಪ್ರತಿಯೊಂದಕ್ಕೂ ಕೂಡ ಒಳಗಡೆ ಹೋಗಕ ಮೆಟ್ಟಿಲುಗಳನ್ನ ಮಾಡಲಾಗೈತಿ. ಸೊ ಮೆಟ್ಟಿಲುಗಳನ್ನು ಬಳಸಿಕೊಂಡು ನಾವು ಮೇಲೆ ಹತ್ತಬಹುದು. ಸ್ವಚ್ಛತೆಯ ಉದ್ದೇಶದಿಂದ ಎಲ್ಲ ಚಪ್ಪಲಿಗಳನ್ನ ಹೊರಗಡೆ ಬಿಡಕ ಸರ್ಕಾರ ಆದೇಶ ನೀಡೈತಿ. ಬನ್ನಿ, ನಾವ್ ಇವಾಗ ಗೋಲ್ ಗುಂಬಜ್ ಒಳಗಡೆ ಹೋಗೋಣ್ರಿ. ನಮ್ ಜೊತೆ ನೀವು ಕೂಡ ಬನ್ನಿ. ಗುಂಬಜ್ ಒಳಗಡೆ ಪ್ರವೇಶ ಮಾಡಿದ ತಕ್ಷಣ ನಮಗ ಮೊದಲು ಕಾಣಿಸೋದು ಸಮಾಧಿಗಳು. 1627ರಿಂದ 1657ರಲ್ಲಿ ಆಳ್ವಿಕೆ ನಡೆಸಿದ ಆದಿಲ್ ಶಾ ವಂಶದ ಏಳನೇ ದೊರೆಯಾದಂತಹ ಬಲಿಷ್ಠ ಆಡಳಿತಗಾರನಾದಂತಹ ಮೊಹಮ್ಮದ್ ಆದಿಲ್ ಶಾ ಅವರ ಗೋರಿ ಅಂದ್ರ ಸಮಾಧಿ ಇರುವಂತಹ ಸ್ಥಳ. ಅಲ್ಲಿ ಒಂದು ಕಟ್ಟೆ ಮೇಲೆ ನಿಮಗೆ ಕಾಣಿಸ್ತಾ ಇರ್ಬೋದು ಸಮಾಧಿಗಳಿರುವಂತಹ ಸ್ಥಳ. ಸೊ ಅಲ್ಲಿ ದೊಡ್ಡ ಸಮಾಧಿ ಮೊಹಮ್ಮದ್ ಶಾ ಸಮಾಧಿ ಮತ್ತು ಅಕ್ಕಪಕ್ಕದಲ್ಲಿರೋದು ಅವರ ಸಂಬಂಧಿಕರ ಸಮಾಧಿ ಅಂತಂದು ಕೆಲವೊಂದಿಷ್ಟು ವರದಿ ಪ್ರಕಾರ ನಮಗೆ ತಿಳಿದು ಬರ್ತೈತಿ. ಈ ಗೋಳ ಗುಮ್ಮಟವು ನೆಲಮಾಳಿಗೆ ಅಂದ್ರ ಅಂಡರ್ ಗ್ರೌಂಡ್ ಅನ್ನು ಒಳಗೊಂಡಿದ್ದು, ಸೊ ಆದಿಲ್ ಶಾಹಿಗಳ ಕೆಲವೊಂದಿಷ್ಟು ಸಮಾಧಿಗಳು ಅಲ್ಲಿ ಸಂರಕ್ಷಿತವಾಗಿವೆ ಅಂತಂದ ವರದಿಗಳ ಪ್ರಕಾರ ನಮ್ಗ ತಿಳಿದು ಬರ್ತೈತಿ. ಸೊ ನಾನ್ ನಿಮ್ಗೆ ಅವಾಗ್ಲೇ ಹೇಳ್ದೆ ನೆಲಮಾಳಿಗೆ ಅಂತಂದ. ಸೊ ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಒಂದು ಬಿಜಾಪುರದ ಆದಿಲ್ ಶಾಹಿಗಳ ನಿಜವಾದ ಸಮಾಧಿಗಳಿರುವಂತಹ ಸ್ಥಳ. ಇದೇ ಒಂದು ಅಂಡರ್ ಗ್ರೌಂಡ್ ಒಳಗ ಅವರ ನಿಜವಾದ ಸಮಾಧಿಗಳನ್ನ ಮಾಡಲಾಗಿದೆ ಅಂತಂದ ಹೇಳ್ಬಹುದು. ಬರ್ರಿ, ಇವಾಗ ಗೋಲ್ ಗುಂಬಜ್ ಮ್ಯಾಲ ಹತ್ತೋನು. ಹತ್ತೋಕ ಅದ್ರ ಜೊತೆ ಜೊತೆಗೆ ನಿಮ್ಗ ಕೆಲವೊಂದಿಷ್ಟು ಮಾಹಿತಿಗಳನ್ನ ನೀಡ್ಕೊಂತ ಹೋಗ್ತೀನಿ. ಈ ಗೋಲ್ ಗುಂಬಜ್ ಅನ್ನು ನಿರ್ಮಿಸಿದಂತ ಪ್ರಸಿದ್ಧ ವಾಸ್ತುಶಿಲ್ಪಿ ಅಂದ್ರ ಗಬುತನ ಕುಕ್ಸನ್ ಅವನು ಈ ಒಂದು ಗೋಲ್ ಗುಂಬಜಿಗೆ ತನ್ನ ವಿನ್ಯಾಸವನ್ನ ನೀಡ್ತಾನಂತಂದ ಹೇಳ್ಬೋದು. ಮೊಹಮ್ಮದ್ ಶಾ ಆಡಳಿತಕ್ಕ ಬರ್ತಿದ್ದಂತ ಮುಂದ ತನ್ನ ಹಾಗೂ ತನ್ನ ಕುಟುಂಬದವರ ಸಾವಿನ ನಂತರ ಸಮಾಧಿಗಳನ್ನ ಅದ್ದೂರಿಯಾಗಿ ನಿರ್ಮಿಸುವ ಉದ್ದೇಶದಿಂದ ಈ ಒಂದು ಬೃಹತ್ ಸ್ಮಾರಕಗಳನ್ನ ನಿರ್ಮಾಣ ಕಾರ್ಯವನ್ನ ಕೈಗೊಳ್ತಾನಂತಂದ ಹೇಳ್ಬೋದು. ಈ ಗೋಳಗುಮ್ಮಟವನ್ನ ಹತ್ತಕ ಮಿನಾರ್ಗಳ ನಿರ್ಮಾಣ ಮಾಡ್ರಲ್ಲ, ಆ ಮಿನಾರ್ ಒಂದೊಂದ್ ಮಿನಾರ್ ಒಳಗ 7 ಅಂತಸ್ತನ್ನ ಒಳಗೊಂಡೈತಿ. ಇವಾಗ ನಾವು ಎರಡನೇ ಅಂತಸ್ತೊಳಗದ್ವಿ. ಸೊ ಇಲ್ಲಿಂದ ಮುಂದ್ ಹೋಗೋಣ. ವ್ಯೂ ಪಾಯಿಂಟ್ ಅಂತೂ ಚೆನ್ನಾಗ್ ಕಾಣಿಸಾಕತೈತಿ. ಅಂತೂ ಹಂಗ ಹಿಂಗ ಮಾಡಿ ಮೂರನೇ ಅಂತಸ್ತಿಗೆ ಬಂದ್ವಿ. ಸೊ ಇಲ್ಲಿಂದ ಮೂವ್ ಆನ್ ಆಗೋನು. ಇಲ್ಲಿ ಕಾಣಿಸ್ತಾ ಇರ್ಬೋದು ವ್ಯೂ ಎಷ್ಟ್ ಚಲೋ ಕಾಣಕತೈತಿ ಅಂತಂದ.
ಏಳು ಅಂತಸ್ತೊಳಗ ಇವಾಗಲೇ ನಾವು ನಾಲ್ಕು ಅಂತಸ್ತು ಹತ್ತೀವಿ. ಇನ್ನ ಕೇವಲ ಮೂರ್ ಅಂತಸ್ತುಗಳು ಮಾತ್ರ ಅದಾವು. ಮೂರ್ ಅಂತಸ್ತು ಹತ್ತೀವಿ ಅಂದ್ರ ನೇರವಾಗಿ ಗೋಳ ಗುಮ್ಮಟ ಒಳಗಡೆ ಹೋಗ್ತೀವಿ ನಾವು. ಸೊ ಇವಾಗ ಇದು ವ್ಯೂ ಪಾಯಿಂಟ್ ಚೆನ್ನಾಗೈತಿ ನೋಡ್ರಿ. ಹಂಗೋ ಹಿಂಗೋ ಮಾಡಿ ಇವಾಗ ಅಲ್ಲೇ ಮ್ಯಾಲ ಬಂದಿವಿ. ಇನ್ನೇನ ಲಾಸ್ಟ್ ಒನ್ ಐತಿ. ಸೊ ಇದನ್ನ ಹತ್ಬಿಟ್ರಂದ್ರ ನಾವು ಡೈರೆಕ್ಟ್ ಆಗಿ ಗೋಳ ಗುಮ್ಮಟ ಒಳಗಡೆ ನಮ್ಗ ಎಂಟ್ರಿ ಸಿಗ್ತೈತಿ. ಬರ್ರಿ ಹೋಗೋಣ್ರಿ. ವಾವ್, ಫೈನಲಿ ನಾವ್ ಇವಾಗ ಗೋಲ್ ಗುಮ್ಮಟದ ಮೇಲ್ಗಡೆ ಅದೀವಿ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗ, ಇದಕ್ಕೆ ಯಾಕೆ ಗೋಲ್ ಗುಮ್ಮಟ ಅಂತ ಕರಿತಾರ ಅಂದ್ರ, ಸೊ ಇದು ಅರ್ಧ ಗೋಲಾಕೃತಿವಾಗಿರೋದ್ರಿಂದ ಗೋಲ್ ಗುಮ್ಮಟ ಅಂತಂದ ಕರೀತಾರ. ಮತ್ತ ಇಲ್ಲಿ ಕಾಣಿಸ್ತಾ ಇರ್ಬೋದು, ಒಂಥರ ತಾವರೆ ತರ ಅದಕ್ಕ ಒಂದು ಶೈಲಿ ಒಳಗ ಇದು ನಿರ್ಮಾಣ ಮಾಡ್ಯಾರ. ಇದು ಇಂಡೋ ಮತ್ತು ಇಸ್ಲಾಮಿಕ್ ಶೈಲಿ ಒಳಗ ಇದು ನಿರ್ಮಾಣ ಆಗೈತಿ. ಸೊ ಇಲ್ಲಿ ನಿಮಗ್ ಕಾಣಿಸ್ತಾ ಇರ್ಬೋದು ನೋಡ್ರಿ, ಇಲ್ಲಿ ಕಾಣಿಸ್ತಾ ಐತಲ್ಲ ಅದ ಮ್ಯೂಸಿಯಂ. ಸೊ ಪ್ರವಾಸಿಗರು ಅಥವಾ ಮನುಷ್ಯರ ಇದು ಅಡ್ಡಾಡಕ ಈ ಗುಮ್ಮಟಕ್ಕ ನಾಲ್ಕು ಕಡೆಗ ದಾರಿಯನ್ನ ಮಾಡಲಾಗೈತಿ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು, ಅದಕ್ಕ ಕೊರದಾರ, ಕೊರದು ದಾರಿಯನ್ನ ಮಾಡಲಾಗೈತಿ ಅಂತಂದ ಹೇಳ್ಬೋದು. ಈ ಒಂದು ಗುಂಬಜಿನ ನಿರ್ಮಾಣಕ್ಕಾಗಿ ಮೊಹಮ್ಮದ್ ಶಾ ಏನ್ ಮಾಡ್ತಾನಂದ್ರ, ಕಬೂಲ್ನಿಂದ ಶ್ರೇಷ್ಠ ವಾಸ್ತುಶಿಲ್ಪಿ ಆದಂತ ಯಾಕೂಬ್ನನ್ನು ಕರೆಸಿ ನಿರ್ಮಾಣದ ಜವಾಬ್ದಾರಿಯನ್ನ ಕೊಡ್ತಾನ. ಕೊಟ್ಟು 1559ರಲ್ಲಿ ಈ ಕಟ್ಟಡ ನಿರ್ಮಾಣವ ಪೂರ್ಣ ಆಕೈತಿ. ಇಂಡೋ ಮತ್ತು ಇಸ್ಲಾಮಿಕ್ ಶೈಲಿ ಒಳಗ ನಿರ್ಮಿಸುತ್ತಿರುವ ಈ ಗುಮ್ಮಟದ ಮೆಜರ್ಮೆಂಟ್ ಎಷ್ಟೈತೆ ಅಂದ್ರ 50 ಮೀಟರ್ ಉದ್ದ ಮತ್ತು ಅಗಲ ಐತಿ. ಹೊರಗಡೆ 198 ಅಡಿ ಎತ್ತರ ಐತಿ. ಮತ್ ಒಳಗಡೆ 175 ಅಡಿ ಎತ್ತರ ಐತಿ ಅಂತ ಹೇಳ್ಬೋದು. ದೇಶದಲ್ಲಿ ಮಾನವ ನಿರ್ಮಿತವಾದಂತ ಅತಿ ದೊಡ್ಡ ಗುಂಬಜ್ ಅಂದರೆ ಅದು ಗೋಲ್ ಗುಂಬಜ್. ಪ್ರಪಂಚದಲ್ಲಿ ಎರಡನೇ ಸ್ಥಾನವನ್ನ ಪಡ್ಕೊಂಡೈತಿ. ಮೊದಲನೇ ಸ್ಥಾನವನ್ನ ಇಟಲಿ ರೋಮ್ ನಲ್ಲಿರುವಂತಹ ಸೆಂಟ್ ಪೀಟರ್ನ ಬೆಸಿಲಿಕೇಟ್ ಚರ್ಚ್ ಹೊಂದಿದೆ. ಇದು ಕೂಡ ಗುಮ್ಮಟವಾಗಿದೆ ಅಂತಂದ ಹೇಳ್ಬೋದು. ಈ ಗೋಲ್ ಗುಂಬಜ್ನ ಇನ್ನೊಂದು ವಿಶೇಷತೆ ಏನಂದ್ರ, ಈ ಗುಮ್ಮಟವನ್ನ ವಿಸ್ಪರಿಂಗ್ ಗ್ಯಾಲರಿ ಅಥವಾ ಪ್ರತಿಧ್ವನಿಯ ಶಾಲೆ ಅಂತಂದ ಕರೀತಾರೆ. ಯಾಕೆ ಕರೀತಾರೆ ಅಂದ್ರ, ಗುಮ್ಮಟವನ್ನ ಪ್ರಾರಂಭ ಮಾಡಿದಾಗ ಇದು ಸುಮಾರು 11 ಸರಿ ತನ್ನ ನಮ್ಮ ಧ್ವನಿನ ಪ್ರತಿನಿಧಿಸ್ತಾ ಇತ್ತು. ಸೊ ಇವಾಗ ಕಡಿಮೆ ಆಗೈತಿ. 5ರಿಂದ 6 ಬಾರಿ ನಮ್ಮ ಧ್ವನಿಯನ್ನ ಎಕೋ ಮಾಡ್ತೈತಿ ಅಂತಂದ ನಾವು ಈಗ ಅನುಭವದ ಮೂಲಕ ತಿಳಿಬಹುದು. ಬೆಳಗ್ಗೆ ಬಂದ್ರ ಕರೆಕ್ಟ್ ಆಗಿ ಕೇಳಿಸ್ತೈತಿ. ಬಟ್ ಒಂದ್ 10 ಗಂಟೆ 11 ಗಂಟೆ ಆಯ್ತಂದ್ರ ಪ್ರವಾಸಿಗರು ಜಾಸ್ತಿ ಆಗ್ತಾರಲ್ಲ, ಅಷ್ಟು ಕ್ಲಿಯರ್ ಆಗಿ ವಾಯ್ಸ್ ಬರಂಗಿಲ್ಲ.
ಸೊ ಕೇಳಿಸ್ಕೊಂಡ್ರಲ್ಲ, ಈ ರೀತಿಯಾಗಿ ಈ ಒಂದು ಗೋಲ್ ಗುಂಬಜ್ದಾಗ ನಾವು ಮಾತಾಡುವಂತ ಪ್ರತಿಯೊಂದು ಮಾತು ಕೂಡ ಎಕೋ ಆಗಿ ನಮ್ಗ ಕೇಳಿಸ್ತಾವು. ಸೊ ಈ ಗುಂಬಜಿನ ಒಂದು ಭಾಗಕ್ಕ ಕಿವಿಯನ್ನಿಟ್ಟು ಅದೇ ಭಾಗದಾಗ ಅಂದ್ರೆ ವಿರುದ್ಧ ದಿಕ್ಕದಾಗ ಮತ್ತೊಬ್ರು ಕಿವಿ ಇಟ್ಟು ಪರಸ್ಪರ ಮೆಲ್ಲಗ ಮಾತಾಡಿದ್ರ ಎಲ್ಲಾ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸ್ತೈತಿ ಅಂತಂದ ಇಲ್ಲಿ ನಾವು ಒಂದು ನಿಜವಾಗ್ಲೂ ಪ್ರಾಕ್ಟಿಕಲ್ ಆಗಿ ಪ್ರೂವ್ ಮಾಡಿ ನೋಡ್ಬೋದು. ಸೊ ಇದು ಒಂದು ಪಿಸುಗುಡ ಗ್ಯಾಲರಿ ಅಂತ ಯಾಕೆ ಕರೀತಾರೆ ಅಂದ್ರೆ ಇದೊಂದು ಸೈಂಟಿಫಿಕ್ ರೀಸನ್ ಇಂದಾನೆ ಕರೀತಾರ. ಸೊ ಇದು ಒಂದು ವಿಜ್ಞಾನ ತಂತ್ರಜ್ಞಾನ ಒಳಗೊಂಡೈತಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ಒಂದು ಕಣ್ಣಿಗೆ ಕಾಣಿಸ್ತಾರ ಅಂತ ಅಂದ್ರೆ ಲೈಟ್ ಆಗಿ ಒಂದು ತಂತಿಯನ್ನ ಹಾಕಲಾಗೈತಿ. ಸೊ ಅದ್ರ ಮೂಲಕ ಇದು ಎಕೋ ಆಕೈತಿ ಅಂತಂದ ಕೆಲವೊಂದಿಷ್ಟು ಮಾಹಿತಿಗಳ ಪ್ರಕಾರ ನಮ್ಗ ತಿಳಿದು ಬರ್ತೈತಿ. ಸೊ ಗಾಳಿ ಬರ್ಲಿ ಎಲ್ಲಾ ಇದಾಗ್ಲಿ ಅನ್ನೋದಕ್ಕ ಕೆಲವೊಂದಿಷ್ಟು ದಾರಿಗಳನ್ನ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗ. ಅದೇನ್ ಲೈಟ್ ತರ ಕಾಣಿಸುತ್ತಿಲ್ಲ, ಅದು ಲೈಟ್ ಅಲ್ಲ, ಆತರ ಕಿಂಡಿಗಳನ್ನ ಮಾಡಲಾಗೈತಿ. ಹೊರಗಡೆ ಬಿಸಿಲು ಎಷ್ಟಾದ್ರೂ ಇರ್ಲಿ, ಈ ಒಂದು Gol Gumbaz ಒಳಗಡೆ ತಂಪಾದ ವಾತಾವರಣ ನಾವು ಕಾಣಬಹುದು. ಇದು ಗಾಳಿ ಮೂಲಕ ಇರ್ಬೋದು, ರೀಸನ್ ಏನೇ ಇರ್ಬೋದು, ಆದ್ರ ತಂಪಾದ ಒಂದು ವಾತಾವರಣ ಪಡ್ಕೋಬಹುದು. ಸೊ ಇಲ್ಲಿ ಕಾಣಿಸೋದೆಲ್ಲ ಈ ದಾರಿಯನ್ನ ಹಿಡ್ಕೊಂಡು ಸ್ವಲ್ಪ ಮುಂದ್ ಹೋದ್ರಂದ್ರ ನಮಗ ಅಲ್ಲಿ ಹತ್ಕೊಂಡ್ ಬಂದ್ವಲ್ಲ ಮಿನಾರಗಳು, ಸೊ ಆ ಮಿನಾರಗಳು ಸಿಗ್ತಾವ. ಇಲ್ಲಿ ಕಾಣಿಸ್ತಾ ಇರ್ಬೋದು ಮಿನಾರಗಳು. ಇದು ಕೂಡ ಒಂದು ಗುಂಬಜ ಹಾಗೆ ಇದೆ. ಅಲ್ಲಿ ಒಂದು ತಾವರೆ ತರ ಕೆತ್ತನೆ ಮಾಡಲಾಗೈತೆ ಅಂತಂದ ನಮ್ಗೆ ಕಾಣಿಸ್ತಾ ಇರ್ಬೋದು. ಸೊ ಇಲ್ಲಿಂದ ಬಿಜಾಪುರ ಔಟರ್ ವ್ಯೂ ಚೆನ್ನಾಗ್ ಕಾಣಿಸ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಸ್ನೇಹಿತರೆ, ನೀವೇನ್ ನೋಡ್ತಾ ಇದ್ರಲ್ಲ, ಇದು ಪಿರಂಗಿ. ಇದು ಬಿಜಾಪುರದಲ್ಲಿರುವಂತಹ ಆ ಗೋಲ್ ಗುಂಬಜ್ ಮುಂದ್ಗಡೆ ಇರುವಂತಹ ಮ್ಯೂಸಿಯಂದಾಗ ಅದ್ರ ಮುಂದ್ಗಡೆ ಇಟ್ಟಿರುವಂತಹ ಪಿರಂಗಿಗಳು ಇವು. ಇವನ್ನ ಬಿಜಾಪುರದ ಆದಿಲ್ ಶಾಹಿಗಳು ಯುದ್ಧದ ಸಮಯದಾಗ ಇವನ್ನ ಬಳಸ್ಕೊಂತಿದ್ರು ಅಂತಂದ ಹೇಳ್ಬೋದು. ಸೊ ಆಗಿನ ಈ ಒಂದು ಪಿರಂಗಿಗಳನ್ನ ಸರ್ಕಾರ ಸಂರಕ್ಷಣೆ ಮಾಡ್ಕೊಂಡು ತಗೊಂಬಂದು ಮ್ಯೂಸಿಯಂನ ಮುಂದ್ಗಡೆ ಸಂರಕ್ಷಣೆ ಮಾಡಿ ಇಡಲಾಗಿದೆ ಅಂತಂದ ನಮ್ಗ ಇವಾಗ ಕಾಣಿಸ್ತಾ ಇರ್ಬೋದು. ನೋಡಕ್ಕೂ ಕೂಡ ನಮ್ಗ ಸಿಗ್ತಾವು. ಸೊ ಹೋಗಿ ನೋಡ್ಕೊಂಡ್ ಬರ್ಬೋದು. ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದ ಗೆಳೆಯರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮ್ಮ ಚಾನೆಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. Thank you.